ಕುಮಟಾ ತಾಲೂಕಿನ ಮಿರ್ಜಾನ್ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ 36 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದ ಸ್ವರ್ಣಗೌರಿ ಹೆಗಡೆಯವರನ್ನ ಶಾಲಾ ವತಿಯಿಂದ ಸನ್ಮಾನಿಸಿ ಬೀಳ್ಕೊಡಲಾಯಿತು.
ಕುಮಟಾದ ಮಿರ್ಜಾನ್ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಕ್ಲರ್ಕ್ ಆಗಿ ಕಪ್ಪು ಚುಕ್ಕೆ ಇಲ್ಲದೆ 36 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದ ಸ್ವರ್ಣಗೌರಿ ಹೆಗಡೆಯವರಿಗೆ ಸನ್ಮಾನಿಸಿ ಬೀಳ್ಕೊಡುವ ಕಾರ್ಯಕ್ರಮ ಪ್ರೌಢಶಾಲೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿಜೆ ನಾಯ್ಕ್ ಅವರು, ಶಾಲೆಯ ಅರ್ಧದಷ್ಟು ಜವಾಬ್ದಾರಿಯನ್ನ ನಿಷ್ಠೆಯಿಂದ ನಿರ್ವಹಿಸಿ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿದ ಮೇರು ವ್ಯಕ್ತಿತ್ವ ಸ್ವರ್ಣಗೌರಿಯವರದೆಂದು ಬಣ್ಣಿಸಿದರು. ಪತ್ರಕರ್ತ ಬಿಡಿ ಶಾನ್ಬಾಗ್, ಶಾಲಾ ಶಿಕ್ಷಕರಾದ ಶಿರಿನ್ ಬಾನು, ಸುಚೇತಾ ನಾಯಕ್, ಉರ್ದು ಹಿರಿಯ ಪ್ರಾಥಮಿಕ ಶಾಲಾ ಅಧ್ಯಕ್ಷ ಇಶಾರ್ದ್ ಶೇಖ್, ಮೈನುದ್ದೀನ್ ಶೇಖ್, ನಿವೃತ್ತ ಮುಖ್ಯಾಧ್ಯಾಪಕಿ ಜಾನಕಿ ನಾಯಕ್, ಸಿಆರ್ಪಿ ಭಾರತಿ ಆಚಾರ್ಯ ಅವರು ಸ್ವರ್ಣಗೌರಿಯವರ ಸೇವಾ ಜ್ಯೇಷ್ಠತೆ ಬಣ್ಣಿಸಿದರು. ಸಭಾಧ್ಯಕ್ಷತೆ ವಹಿಸಿದ್ದ ಶಾಲಾ ಮುಖ್ಯೋಧ್ಯಾಪಕ ಗೋಪಾಲ ನಾಯಕ್ ಅವರು ಸ್ವರ್ಣಗೌರಿ ಹಾಗೂ ಅವರ ಪತಿ ನಾಗೇಶ್ ಎಂ ಭಟ್ಟರನ್ನ ಶಾಲು ಹೊದಿಸಿ, ಸ್ಮರಣಿಕೆ ನೀಡಿ ಗೌರವಿಸಿ, ಶಾಲೆಗೆ ಅವರು ನೀಡಿದ ಅಮೋಘ ಸೇವೆ ಸ್ಮರಣೀಯವೆಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸ್ವರ್ಣಗೌರಿ ಹೆಗಡೆಯವರು, ನನ್ನ ಕರ್ತವ್ಯ ಪಾಲನೆಗೆ ನನ್ನ ತಂದೆ ತಾಯಿಗಳು ಚಿಕ್ಕಂದಿನಲ್ಲಿ ನನಗೆ ನೀಡಿದ ಉತ್ತಮ ಸಂಸ್ಕಾರದ ಜೊತೆಗೆ ಪತಿ ನಾಗೇಶ ಭಟ್ಟರು ನೀಡಿದ ಸಹಕಾರವೇ ಪ್ರಮುಖ ಪಾತ್ರ ವಹಿಸಿದೆ. ಸೇವಾವಧಿಯಲ್ಲಿ ಶಿಕ್ಷಕ ವೃಂದ, ಶಾಲಾ ಸಮಿತಿಯ ಸಹಕಾರ ಸ್ಮರಿಸಿದರು. ಬಿಜಿ ನಾಯಕ್ ಸ್ವಾಗತಿಸಿ ವಂದಿಸಿದರು. ಶಾಹಿನಾ ಬಾನು ನಿರ್ವಹಿಸಿದರು. Canara plus news, Kumta.